ಸೊಲ್ಮೆಲು and welcome to our YouTube family Kudla Rampage. 2014 ಮತ್ತು 2019ರಲ್ಲಿ ಸ್ಪಷ್ಟ ಬಹುಮತ ಪಡೆದು ಯಾರದೇ ಹಂಗಿಲ್ಲದೆ ಆಡಳಿತವನ್ನು ನಡೆಸಿದಂತಹ ಮೋದಿ ಸರ್ಕಾರ 2024ರಲ್ಲಿ ತನ್ನ ಅಧಿಕಾರಕ್ಕೋಸ್ಕರ ಬೇರೆಯವರ ಕೈ ಚಾಚುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
Given to understand that Prime Minister Modi has called TDP chief Chandrababu Naidu. Remember, as I've been pointing out through the course of the day, Chandrababu Naidu becomes one of the key individuals to watch as the political dynamics change with the BJP not achieving majority on its own. The mark for the BJP today.
2014 ಮತ್ತು 2019ರಲ್ಲಿ ಸರ್ವಾಧಿಕಾರಿಯಾಗಿ ಆಡಳಿತವನ್ನು ನಡೆಸಿದಂತಹ ಮೋದಿ 2024ಕ್ಕೆ ತನಗೇನಾದ್ರೂ ಆಡಳಿತ ನಡೆಸಬೇಕು ಅಂತ ಹೇಳಿದ್ರೆ ಮಿತ್ರ ಪಕ್ಷದ ಒಪ್ಪಿಗೆಯನ್ನು ಕೂಡ ಕೇಳಬೇಕಾಗುತ್ತೆ. ತನಗೆ ಸರ್ವಾಧಿಕಾರಿಯಾಗಿ ಸ್ವಂತವಾಗಿ ಯಾವುದೇ ಡಿಸಿಷನ್ ಅನ್ನು ತೆಗೆದುಕೊಳ್ಳುವಾಗಿಲ್ಲ ನರೇಂದ್ರ ಮೋದಿ.
We are in NDA. I am going for NDA meeting.
ಒಂದು ವೇಳೆ ನರೇಂದ್ರ ಮೋದಿ ಯಾವುದೇ ಡಿಸಿಷನ್ ಅನ್ನು ತೆಗೆದುಕೊಳ್ಳಬೇಕಾದರೆ ಅಥವಾ ಯಾವುದೇ ಒಂದು ವಿಚಾರವನ್ನು ಕಾರ್ಯರೂಪಕ್ಕೆ ತರಬೇಕಾದರೆ ಮಿತ್ರ ಪಕ್ಷದ ಅಭಿಪ್ರಾಯವನ್ನು ಅಥವಾ ಮಿತ್ರ ಪಕ್ಷದ ಒಪ್ಪಿಗೆಯನ್ನು ಕೇಳಬೇಕಾಗುತ್ತೆ. ಒಂದು ವೇಳೆ ಮಿತ್ರ ಪಕ್ಷದ ಒಪ್ಪಿಗೆಯನ್ನು ಕೇಳಿಲ್ಲ ಅಂತ ಹೇಳಿದ್ರೆ ಮಿತ್ರ ಪಕ್ಷ ಏನಾದ್ರೂ ಅಸಮಾಧಾನಗೊಂಡ್ರೆ ಮೋದಿ ಆಡಳಿತವೇ ಬಿದ್ದು ಹೋಗುತ್ತೆ, ಮೋದಿ ಆಡಳಿತಕ್ಕೆ ಮುಖಭಂಗವಾಗುತ್ತೆ. 2019 ಮತ್ತು 2014ರಲ್ಲಿ ನಡೆಸಿದಂತಹ ಓನ್ ಡಿಸಿಷನ್ ಮತ್ತು ಸರ್ವಾಧಿಕಾರ 2024ಕ್ಕೆ ಮೋದಿಗೆ ನಡೆಸೋಕೆ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಈ ಯೋಜನೆಯನ್ನು ನಾವು ಜಾರಿ ಮಾಡ್ತಾ ಇದ್ವಿ, ಇದು ಒಪ್ಪಿಗೆ ಇದೆಯಾ ನಿಮಗೆ ಅನ್ನುವಂತಹ ವಿಚಾರದಲ್ಲಿ ಎರಡೂ ಪಕ್ಷಗಳ ಒಪ್ಪಿಗೆ, ಮಿತ್ರ ಪಕ್ಷಗಳ ಒಪ್ಪಿಗೆಯನ್ನು ಪಡೆಯಬೇಕಾಗುತ್ತೆ ಮೋದಿ.
Two regional leaders, Chandrababu Naidu of the TDP, the Telugu Desam Party, soon to be Chief Minister of Andhra Pradesh, and Nitish Kumar of the JDU, already the Chief Minister of Bihar. The BJP needs their support to form a government.
BJP ಅಥವಾ ಮೋದಿ ಆಡಳಿತ ಈ ಪರಿಸ್ಥಿತಿಗೆ ಬರಲು ಕಾರಣ ಉತ್ತರ ಪ್ರದೇಶದ ಬಿಜೆಪಿಯ ಹೀನಾಯ ಸೋಲು.
तो देखिए, लोकसभा चुनाव के ये नतीजे बता रहे हैं कि एनडीए को सबसे ज्यादा नुकसान हुआ है उत्तर प्रदेश में, जहां उसे सीटें बढ़ाना तो दूर की बात, अपनी सीटें भी बचा नहीं पाई। और समाजवादी पार्टी और कांग्रेस के गठबंधन ने एनडीए के लिए कड़ा मुकाबला भी पेश किया।
ಒಂದ್ ಕಾಲದಲ್ಲಿ ಮಾತಿತ್ತು, ಉತ್ತರ ಪ್ರದೇಶದಲ್ಲಿ ಯಾರೇ ಅತಿ ಹೆಚ್ಚು ಸ್ಥಾನ ಪಡೆದರೂ ಅವರೇ ಕೇಂದ್ರದಲ್ಲಿ ಆಡಳಿತ ಮಾಡುತ್ತಾರೆ ಅಂತ ಹೇಳಿ.
ಅದೇ 2019ರಲ್ಲಿ 62 ಸ್ಥಾನಗಳಲ್ಲಿ ಬಿಜೆಪಿ ಜಯಭೇರಿ ಬಾರಿಸಿ ಯಾರದೇ ಹಂಗಿಲ್ಲದೆ ಕೇಂದ್ರದಲ್ಲಿ ಆಡಳಿತ ಕೂಡ ನಡೆಸಿತ್ತು.
In India's previous two elections, Modi's BJP alone won enough seats for a majority. This time he will fall short and needs the support of allied parties to govern.
ಆದರೆ 2024ರಲ್ಲಿ ಪವಿತ್ರವಾದ ರಾಮ ಜನ್ಮಭೂಮಿಯ ಕ್ಷೇತ್ರವಾದಂತಹ ಉತ್ತರ ಪ್ರದೇಶದಲ್ಲಿ ಬರೀ 33 ಸೀಟ್ ಗೆದ್ದು ಹೀನಾಯ ಸೋಲನ್ನು ಅನುಭವಿಸಿದ ಭಾರತೀಯ ಜನತಾ ಪಾರ್ಟಿ ಈಗ ಬೇರೊಬ್ಬರ ಹಂಗಿನಲ್ಲಿ ಆಡಳಿತವನ್ನು ನಡೆಸುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಇದಕ್ಕೆ ಕಾರಣ don't care ವ್ಯಕ್ತಿತ್ವದ ಹಿಂದೂ ಫೈರ್ ಬ್ರ್ಯಾಂಡ್ ಯೋಗಿ ಆದಿತ್ಯನಾಥ್ ಅನ್ನು ಕಡೆಗಣಿಸಿದ್ದು ಬಿಜೆಪಿ ಸರ್ಕಾರ.
बीजेपी के लिए सबसे कार्ड जो नहीं चला या जो सबसे बड़ी गलतियां हुई वो क्या है?
बीजेपी की तरफ से देखें, जो गलती हुई वो ये था कि कैंडिडेट्स को लेके जो ये कर सकते थे जो नहीं कर पाए, उसमें कैंडिडेट्स को लेके गलती थी। जब पहली बार पहली लिस्ट आई थी तो उस लिस्ट के बाद ही बीजेपी के कार्यकर्ताओं ने ये कहना शुरू कर दिया था, उत्तर प्रदेश के बीजेपी कार्यकर्ताओं ने, कि ये कैसे कैसे कैंडिडेट दिए दिए गए, बाकायदा नाम रखे।
ಹೌದು, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸೂಚಿಸಿದ 35 ಅಭ್ಯರ್ಥಿಗಳನ್ನು ಕಣಕ್ಕಿಳಿಸದೆ ಬೇರೆಯೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿರುವಂಥದ್ದು ಬಿಜೆಪಿಗೆ ದೊಡ್ಡ ನಷ್ಟವಾಗಿದೆ. ಮೂಲಗಳು ಹೇಳುವ ಪ್ರಕಾರ ಮುಂದಿನ ಪ್ರಧಾನಿ ಆಕಾಂಕ್ಷಿ ಅಮಿತ್ ಶಾ. ಸೊ ಹಾಗಾಗಿ ಈ ಚುನಾವಣೆ don't care ವ್ಯಕ್ತಿತ್ವದ ಆದಿತ್ಯನಾಥ್ಗೆ ಮಹತ್ವದ ಚುನಾವಣೆ ಆಗಿತ್ತು. ಒಂದು ವೇಳೆ ಉತ್ತರ ಪ್ರದೇಶದಲ್ಲಿ 2019ರಲ್ಲಿ ಗೆದ್ದ ಸೀಟೆಲ್ಲ ಗೆಲ್ತಾ ಇದ್ರೆ ಯೋಗಿ ಆದಿತ್ಯನಾಥೇ ಮುಂದಿನ ಪ್ರಧಾನಿ ಆಗ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಜನರ ಬಾಯಲ್ಲಿ ಇರುವಂತದ್ದು ಯೋಗಿ ಆದಿತ್ಯನಾಥ್ ಪ್ರಧಾನಿ ಆಗ್ಬೇಕು ಅಂತ ಹೇಳಿ.
तो बहनों और भाइयों, माफिया कैसे मिट्टी में मिल गया है यह सबको पता है। और मैं आपसे यही कहने के लिए आया हूं, कल मैं महाराष्ट्र में था, परसों मैं वेस्ट बंगाल में था, मुझे अब तक 8 राज्यों में जाने का अवसर प्राप्त हुआ। और बहनों और भाइयों, आठों राज्यों में जो माहौल है वह माहौल है।
ಇದನ್ನು ಕಟ್ಟಿ ಹಾಕ್ಬೇಕು ಅಂತೇಳಿ ಬಿಜೆಪಿ ಹೈಕಮಾಂಡ್ ದೊಡ್ಡದಾದ ತೀರ್ಮಾನವನ್ನು ಕೂಡ ಮಾಡಿದೆ. ಯಾಕಂತ ಹೇಳಿದ್ರೆ ಯೋಗಿ ಆದಿತ್ಯನಾಥ್ ಮತ್ತು ಅಮಿತ್ ಶಾಗೆ ಅಷ್ಟೊಂದು ಸರಿ ಇರಲಿಲ್ಲ, ವೈಮನಸ್ಸು ಇತ್ತು ಅಂತೇಳಿ ಮೂಲಗಳು ಹೇಳ್ತಾ ಇವೆ. ಸೊ ಹಾಗಾಗಿ ಯೋಗಿ ಆದಿತ್ಯನಾಥ್ ಸೂಚಿಸಿದಂತಹ 35 ಅಭ್ಯರ್ಥಿಗಳನ್ನು ಕಣಕ್ಕಿಳಿಸದೆ ಬೇರೆಯೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ ದೊಡ್ಡ ತಪ್ಪನ್ನು ಕೂಡ ಮಾಡಿದೆ BJP high command.
The country has unanimously and clearly stated We do not want Mr. Narendra Modi and Mr. Amit Shah to be involved in the running of this country. We do not like the way they have run this country. We do not appreciate the way they have attacked the constitution. We do not appreciate the way they have run this country for the last 10 years. So that is a huge message to Mr. Narendra Modi.
ಅದೇ ರೀತಿ ಈ ಚುನಾವಣೆ ಯೋಗಿ ಆದಿತ್ಯನಾಥ್ಗೆ ಉತ್ತರ ಪ್ರದೇಶದಲ್ಲಿ ತುಂಬಾನೇ ಮುಖ್ಯವಾಗಿತ್ತು. ಅತಿ ಹೆಚ್ಚು ಸೀಟ್ ಬಿಜೆಪಿ ಉತ್ತರ ಪ್ರದೇಶದಲ್ಲಿ ಗೆಲ್ಲಲೇಬೇಕಿತ್ತು. ಹೀಗಾಗಿ ಪಕ್ಕಾ ಪ್ಲಾನ್ ಮಾಡಿರೋ ಬಿಜೆಪಿ ಹೈಕಮಾಂಡ್ ಜನರು ಏನಾದ್ರೂ ಕೇಳಿದ್ರೆ, ಜನರು ಏನಾದ್ರೂ ಯೋಗಿ ಆದಿತ್ಯನಾಥೇ ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಹೇಳಿದ್ರೆ ಜನರಿಗೂ ಕೂಡ ಹೇಳ್ಬೋದು. ಅಂದ್ರೆ ಯೋಗಿ ಆದಿತ್ಯನಾಥ್ನ ಕ್ಷೇತ್ರದಲ್ಲಿ ಬಿಜೆಪಿಗೆ ಲೋಕಸಭೆ ಚುನಾವಣೆಯಲ್ಲಿ ಹೀನಾಯ ಸೋಲಾಗಿದೆ. ಸೊ ಅದರಿಂದ ಜನರು ಯೋಗಿ ಆದಿತ್ಯನಾಥ್ನ ಪರವಾಗಿ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಜನರನ್ನು ಕನ್ವಿನ್ಸ್ ಮಾಡ್ಬೋದು ಅಂತ ಹೇಳಿ ಪಕ್ಕಾ ಮಾಸ್ಟರ್ ಪ್ಲಾನ್ ಮಾಡಿದೆ ಬಿಜೆಪಿ ಹೈಕಮಾಂಡ್. ಬಿಜೆಪಿಯ ನಿಯಮದ ಪ್ರಕಾರ ಒಬ್ಬ ವ್ಯಕ್ತಿಗೆ 75 ವರ್ಷ ಆದ ನಂತರ ಅವನು ನಿವೃತ್ತಿಯನ್ನು ಘೋಷಿಸಬೇಕು ಮತ್ತು ಬಿಜೆಪಿ ನಿಯಮವೇ ಹೇಳುತ್ತೆ. ಹಾಗಾಗಿ 73 ವರ್ಷ ಈಗ ಮೋದಿಗೆ. ಇನ್ನು 2 ವರ್ಷ ಕಳೆದರೆ ಮೋದಿ ನಿವೃತ್ತಿಯನ್ನು ಕೂಡ ಘೋಷಿಸಬೇಕಾಗುತ್ತೆ. ನಂತರದ ಪ್ರಧಾನಿ ಯಾರು ಎನ್ನುವಂತಹ ಕ್ವಶನ್ ಮಾರ್ಕ್ ಬಂದಾಗ ಅಲ್ಲಿ ಎಲ್ರಿಗೂ ಕಾಣುವಂಥದ್ದು, ಜನರ ಕೂಗು ಕೂಡ ಇರುವಂಥದ್ದು ಅದೇ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್. ಹೀಗಾಗಿ ಮಾಸ್ಟರ್ ಪ್ಲಾನ್ ಹಾಕಿದ ಬಿಜೆಪಿ ಹೈಕಮಾಂಡ್ ಉತ್ತರ ಪ್ರದೇಶದಲ್ಲೇ ಯೋಗಿ ಆದಿತ್ಯನಾಥ್ ಕ್ಷೇತ್ರದಲ್ಲೇ ಸೋಲಾದ್ರೆ ಯಾರೂ ಕೂಡ ಯೋಗಿ ಆದಿತ್ಯನಾಥ್ನ ಹೆಸರು ಎತ್ತೋದಿಲ್ಲ ಅನ್ನುವಂಥ ನಂಬಿಕೆಯಲ್ಲಿ ಇತ್ತು. ಹಾಗಾಗಿ ಯೋಗಿ ಆದಿತ್ಯನಾಥ್ ಸೂಚಿಸಿರುವಂತಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡದೆ ಬೇರೆಯೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಮಾಸ್ಟರ್ ಪ್ಲಾನ್ ಮಾಡಿದಂತಹ ಬಿಜೆಪಿ ಹೈಕಮಾಂಡ್ ಈಗ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಕೂಡ ಸಿಲುಕಿ ಹಾಕಿಕೊಂಡಿದೆ. ಇನ್ನು ಗೊತ್ತಿಲ್ಲ ಮೋದಿಯೇ 5 ವರ್ಷಗಳ ಕಾಲ ಆಡಳಿತ ಮಾಡ್ತಾರಾ ಅನ್ನುವಂಥದ್ದು. ಒಂದು ವೇಳೆ ಬಿಜೆಪಿಗೆ ಬಹುಮತ ಬರ್ತಾ ಇದ್ರೆ ಮೋದಿ 2 ವರ್ಷಗಳ ನಂತರ ನಿವೃತ್ತಿಯನ್ನು ಘೋಷಿಸಿ ಬೇರೆಯವರ ಕೈಗೆ ಆಡಳಿತವನ್ನು ಕೊಟ್ಟು ಸಂಪೂರ್ಣವಾಗಿ ಕಾಶ್ಮೀರವನ್ನು ವಶಪಡಿಸಿಕೊಳ್ಳುವಂತಹ ಮಾಸ್ಟರ್ ಪ್ಲಾನ್ ಕೂಡ ಹಾಕಿಕೊಂಡಿತ್ತು. ಆದ್ರೆ ಈಗ ಅದು ಎಲ್ಲಾನು ಕೂಡ ಉಲ್ಟಾ ಪಲ್ಟಾ ಆಗಿದೆ. ರಾಮನ ಕ್ಷೇತ್ರದಲ್ಲಿ ಹೀನಾಯ ಸೋಲಾಗಿರುವ ಕಾರಣ ಬಿಜೆಪಿಗೆ ಮೋದಿಯೇ 5 ವರ್ಷ ಆಡಳಿತವನ್ನು ನಡೆಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಮೋದಿ ಒಂದು ವೇಳೆ 2 ವರ್ಷದ ನಂತರ ಪಟ್ಟದಿಂದ ಕೆಳಗಿಳಿದರೆ NDA ಪಕ್ಷ, ಬಿಜೆಪಿ ಹಾಗೂ ಮಿತ್ರ ಪಕ್ಷಗಳು ಅಲ್ಲೋಲ ಕಲ್ಲೋಲ ಆಗುವಂಥದ್ದು 100% ಶುವರ್. ಸೊ ಹಾಗಾಗಿ ಮೋದಿಯೇ ಇನ್ನು 5 ವರ್ಷಗಳ ಕಾಲ ಅಧಿಕಾರ ನಡೆಸುವುದರಲ್ಲಿ ಸಂಶಯವೇ ಇಲ್ಲ. ಹೀಗಾಗಿ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ 80% ಹಿಂದೂಗಳು ಇದ್ದು ಕೂಡ ಬಿಜೆಪಿ ಸರ್ಕಾರ ರಚನೆ ಆಗಿಲ್ಲ. ಉತ್ತರ ಪ್ರದೇಶದಲ್ಲಿ ರಾಮ ಜನ್ಮಭೂಮಿ ನಿರ್ಮಾಣವಾಗಿ ಕೂಡ, ರಾಮ ಮಂದಿರ ನಿರ್ಮಾಣವಾಗಿ ಕೂಡ, ರಾಮನ ಜನ್ಮಸ್ಥಳದಲ್ಲಿಯೇ ರಾಮನನ್ನು ಕೂರಿಸಿದ್ರು ಕೂಡ ಉತ್ತರ ಪ್ರದೇಶದ ಹಿಂದೂಗಳು ಬಿಜೆಪಿಗೆ ಮತವನ್ನು ನೀಡಿಲ್ಲ. ಹಾಗಾಗಿ ರಾಮ ಮಂದಿರ ಆಗಿರುವಂಥದ್ದು ಉತ್ತರ ಪ್ರದೇಶದ ಜನರಿಗೆ ಇಷ್ಟ ಇಲ್ಲ ಮತ್ತು ಇದು ಯೋಗಿ ಆದಿತ್ಯನಾಥ್ನ ವೈಫಲ್ಯ ಅಂತೇಳಿ ಒಂದಷ್ಟು ಜನಗಳು, ಒಂದಷ್ಟು ಬಕೆಟ್ ಮೀಡಿಯಾಗಳು ಮಾತಾಡ್ತಾ ಇವೆ. ಖಂಡಿತ ಇಲ್ಲ. 1990ರ ಚುನಾವಣೆಯನ್ನು ನೀವು ಒಂದು ಸಲ ಯೋಚನೆ ಮಾಡಿ ನೋಡಿ.
1990 में यहां अयोध्या में कार सेवकों पर गोली चलवाने की बात कहकर मुलायम सिंह यादव फंसते नजर आ रहे हैं।
निहत्थे राम भक्तों पर जो गोली चलाई थी, उत्तर प्रदेश के लोग सपा को कभी माफ नहीं करेंगे।
उन्होंने अन्याय किया था, जुल्म किया था, मासूम यूपी के लोगों को, देश के लोग वहां गए थे, उन पर गोली चलाई थी।
मैं मुलायम सिंह नहीं हूँ, मैं मौलाना हूँ, मैं मौलाना मुलायम हूँ। तो साफ दिखता है कि वो राम भक्तों के ऊपर कोई भी अत्याचार कर सकते हैं, वो उन्होंने साफ कर दिया।
ಇದೇ 1990ರಲ್ಲಿ ಮುಲಾಯಂ ಸಿಂಗ್ ಯಾದವ್ ರವರು ಕರಸೇವೆಗೆ ಹೋದಂತಹ, ರಾಮನ ಸೇವೆ ಮಾಡೋಕ್ಕೆ ಹೋದಂತಹ ಜನಗಳಿಗೆ, ರಾಮನ ಸೇವಕರಿಗೆ ಚಿತ್ರಹಿಂಸೆ ಕೂಡ ಕೊಟ್ಟಿದ್ರು. ಒಂದಷ್ಟು ಜನ ಗುಂಡೇಟಿಗೂ ಕೂಡ ಬಲಿಯಾಗಿದ್ರು. ಸೊ ಹಾಗಾಗಿ 1991ರ ಒಂದು ವರ್ಷಗಳ ನಂತರದ ಚುನಾವಣೆಯಲ್ಲಿ ಕಲ್ಯಾಣ್ ಸಿಂಗ್ ಸರ್ಕಾರ, ಬಿಜೆಪಿ ಸರ್ಕಾರ ಕೂಡ ಬರುತ್ತೆ. ಬಿಜೆಪಿ ಸರ್ಕಾರ ಆಡಳಿತವನ್ನೇ ನೋಡಿಲ್ಲದ ಉತ್ತರ ಪ್ರದೇಶದಲ್ಲಿ 1991ರಲ್ಲಿ 1990ರ ಆದ ಪರಿಣಾಮದಿಂದಾಗಿ ಮುಲಾಯಂ ಸಿಂಗ್ ಯಾದವ್ ಯಾವ ರೀತಿ ಹಿಂದೂಗಳಿಗೆ ಶಿಕ್ಷೆ ಕೊಟ್ಟ, ಆ ಪರಿಣಾಮದಿಂದಾಗಿ 1991ರಲ್ಲಿ ಹಿಂದೂಗಳು ದಂಗೆ ಎದ್ದು ಬಿಜೆಪಿ ಸರ್ಕಾರ ಪೂರ್ಣ ಬಹುಮತದಿಂದ ಆಡಳಿತಕ್ಕೂ ಕೂಡ ಬರುತ್ತೆ.
Mr. Kalyan Singh of the Bharatiya Janata Party was sworn in as the new Chief Minister of Uttar Pradesh.
ಇದನ್ನು ನೀವು ಯೋಚನೆ ಮಾಡಬೇಕು. ಹಿಂದೂಗಳ ಶಕ್ತಿ ಎಂಥದ್ದು. ಅದೇ ಈಗ BJP Hindu fire brand, don't care ವ್ಯಕ್ತಿತ್ವದ ಯೋಗಿ ಆದಿತ್ಯನಾಥ್ನನ್ನು ಕಡೆಗಣಿಸಿರುವುದೇ ಬಿಜೆಪಿಗೆ ದೊಡ್ಡ ಮುಳುವಾಗಿದೆ. ಉತ್ತರ ಪ್ರದೇಶದಲ್ಲಿ 2017 ಮತ್ತು 2022ರಲ್ಲಿ ಪೂರ್ಣ ಬಹುಮತದಿಂದ ಯೋಗಿ ಆದಿತ್ಯನಾಥ್ ಸಿಎಂ ಆಗೋಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಯೋಗಿ ಆದಿತ್ಯನಾಥ್ನ ಹವಾ ಯಾವತ್ತಿಗೂ ಕಮ್ಮಿ ಆಗೋದೇ ಇಲ್ಲ. ಇದು ಬಿಜೆಪಿ ಅಮಿತ್ ಶಾ ಮತ್ತು ಯೋಗಿ ಆದಿತ್ಯನಾಥ್ ನಡುವೆ ಇದ್ದಂತಹ ವೈಮನಸ್ಸಿನ ಕಾರಣದಿಂದಾಗಿ ಒಂದಷ್ಟು ಸೀಟ್ಗಳು ಅಲ್ಲೋಲ ಕಲ್ಲೋಲ ಆಗಿದೆ. ಈಗ ಸರ್ಕಾರ, ಮೋದಿ ಆಡಳಿತ ಬೇರೆಯವರ ಜೊತೆ ಕೈ ಚಾಚುವಂತಹ ಪರಿಸ್ಥಿತಿ ಕೂಡ ಬಂದಿದೆ.
ಈಗ ಬಿಜೆಪಿಗೂ ಕೂಡ ಗೊತ್ತಾಗಿದೆ ಯೋಗಿ ಆದಿತ್ಯನಾಥ್ನ ಪವರ್ ಏನು, ಅಥವಾ ಹೈಕಮಾಂಡಿಗೂ ಕೂಡ ಗೊತ್ತಾಗಿದೆ ಯೋಗಿ ಆದಿತ್ಯನಾಥ್ನ ಪವರ್ ಏನು ಅಂತ ಹೇಳಿ. ಹಾಗಾಗಿ 2029ರ ಚುನಾವಣೆಯಲ್ಲಿ ಇದೇ ಯೋಗಿ ಆದಿತ್ಯನಾಥ್ ಪ್ರಧಾನಿಯಾಗಲಿ. ಸೊ ನಿಮ್ಮ ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಬಿಜೆಪಿಯನ್ನು ಬಲಿ ಕೊಡಬೇಡಿ.